ಮುಖ್ಯಮಂತ್ರಿಗಳಾದ್ರೆ ಇಲ್ಲಿ ಬರಲೇಬೇಕು, ಮುಖ್ಯಮಂತ್ರಿಗಳು ಬರಲೇಬೇಕು. ಯಾಕೆ ಬರಲ್ಲ? ಯಾಕೆ ಬರಲ್ಲ ಮುಖ್ಯಮಂತ್ರಿಗಳು?
ಏನು ಇವತ್ತು ಸುಮಾರು 15-20 ಸಾವಿರ ಜನ ಸೇರಿ ಪ್ರತಿಭಟನೆಯನ್ನು ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರ, ಈ ಭಾಗದ ಜಲಂತ ಸಮಸ್ಯೆ ಕಬ್ಬು ಬೆಳೆಗಾರ ಸಮಸ್ಯೆ ಇದೆ. 10 ವರ್ಷದಿಂದ ಇವತ್ತು 2000 3000 ರೂಪಾಯಿ ರೇಟ್ ತಗೋತು, ಎಲ್ಲ ರೇಟ್ ಡಬಲ್ ಆಗ್ಯಾವು. ಸರ್ಕಾರಕ್ಕೆ ಒಂದು ಟನ್ ಕಬ್ಬಿಗೆ ಇವತ್ತು ಸ್ಪ್ರೀಟ್ ಮೇಲೋ ಇಥನಾಲ್ ಮೇಲೋ ಸುಮಾರು 30-40 ಸಾವಿರ ಕೋಟಿ ರೂಪಾಯಿ ಟ್ಯಾಕ್ಸ್ ಹೋಗತಿ. ಅದ್ರೊಳಗೆ ಒಂದು ಟನ್ನಿಗೆ 2000 ರೂಪಾಯಿ ಕೊಡ್ಬೇಕಂತ ರಾಜ್ಯದ ಮುಖ್ಯಮಂತ್ರಿಗೆ ಇವತ್ತು ಒತ್ತಾಯ ಐತಿ. ಇವತ್ತಿಂದ ಇವತ್ತು ಅದ್ರೊಳಗೆ ತೆರಿಗೆ ಹಣದಾಗ ಹೆಂಗ 2013-14 350 ರೂಪಾಯಿ ಕೊಟ್ಟರು, ಅದೇ ಮಾದರಿ ಒಳಗೆ ಇವತ್ತು ಘೋಷಣೆ ಮಾಡಬೇಕು ಅನ್ನುವಂಥದ್ದು. ಇವತ್ತು APMC ಕಾಯ್ದೆಯನ್ನ 87B ಅನ್ನುವಂಥದ್ದು ಕೂಡ ಹಿಂಪಡಿಬೇಕಾಗೈತಿ. ಜೈ ಕಿಸಾನ್ ಮಾರ್ಕೆಟ್ ಬಂದ್ ಮಾಡಬೇಕು, ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಅದೇ ರೀತಿಯಾಗಿ ಹಲವಾರು ರಾಜ್ಯದ ನೀರಾವರಿ ಯೋಜನೆಗಳನ್ನು ಜಾರಿಗೊಳಿಸಬೇಕು, ಬಗರ್ ಹುಕ್ಕಂ ಸಮಸ್ಯೆ ಇರಲಿ, ಹೀಗೆ ಹಲವಾರು ರಾಜ್ಯದ ಜಲಂತ ಸಮಸ್ಯೆಗಳ ಬದಲು ಇವತ್ತ ಗಂಭೀರವಾಗಿ ರಾಜ್ಯದ ಮುಖ್ಯಮಂತ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ರಾಜ್ಯದ ಮುಖ್ಯಮಂತ್ರಿ ಅವರಿಗೆ ಒಂದು 10-15 ಮಂದಿನ ಮುಖಂಡರ ಸಭೆ ಕರೆದರು. ರಾಜ್ಯದ ಮುಖ್ಯಮಂತ್ರಿ ಅವರು ಇದಕ್ಕೆ ಒಳ್ಳೆ ನಿರ್ಣಯ ಕೊಡಬೇಕು. ಒಳ್ಳೆ ನಿರ್ಣಯ ಕೊಡಿದ್ರೆ ಇವತ್ತು ರೈತರ ಸುಮಾರು 10-15 ಸಾವಿರ ರೈತರ ಮೇಲೆ ಇವತ್ತ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಮುಖ್ಯಮಂತ್ರಿ ಮಾಡ್ತಾರೋ ಇಲ್ಲ ಅಂತಂದ್ರೆ ಅದಕ್ಕೆ ನಾವು ದೊಡ್ಡ ಹೋರಾಟನ ಮತ್ತೆ ಕೈಗೊಳಗೆ ತಗೋಬೇಕೈತಿ. ಅದಕ್ಕೆ ಅವಕಾಶ ಕೊಡದ ಒಂದು ಒಳ್ಳೆ ನಿರ್ಣಯವನ್ನು ಮುಖ್ಯಮಂತ್ರಿ ಅವ್ರು ಕೊಡ್ಬೇಕಂತೇಳಿ ನಾವು ನಿರೀಕ್ಷೆ ನೀಡಿದ್ದೀವಿ. ಇವತ್ತ ಈ 220 ಮಂದಿ ನಾವು ಬಹುಸಂಖ್ಯಾತರು 70% ರೈತರು ಓಟ್ ಹಾಕಿದ್ದು, ರೈತರ ಆತ್ಮಹತ್ಯೆ ಆಗತ್ತಾರೋ, ರೈತರ ಕುಟುಂಬಗಳು ಬೀದಿಗೆ ಬರತ್ತಾವತ್ತಂದ್ರೆ ಈ ರಾಜ್ಯ ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡಿ ನಮ್ಮ ಬದಲು ಗಂಭೀರವಾಗಿ ಅಭ್ಯಾಸ ಮಾಡ್ಬೇಕ. ಅದಕ್ಕೆ ಸಂಪೂರ್ಣ ಇವರು ಜೀರೋ ಆಗ್ಯಾರು. ಇವರು ಟೈಮ್ ಪಾಸ, ತಾವು ಆರ್ಥಿಕವಾಗಿ ಪ್ರಬಲ ಆಗೋದಕ್ಕಾಗಿ, ತಾವು ಸುಧಾರಣೆ ಆಗೋದಕ್ಕಾಗಿ ರಾಜಕಾರಣ ಮಾಡತ್ತಾರು. ಜನರ ಕಲ್ಯಾಣಕ್ಕಾಗಿ, ರೈತರ ಕಲ್ಯಾಣಕ್ಕಾಗಿ ರಾಜಕಾರಣ ಮಾಡಬೇಕು. ಇಲ್ಲ ಅಂತಂದ್ರೆ ನಾವು ಇವ್ರನ್ನ ಬೀದಿ ಒಳಗೆ ರಿಪೇರಿ.
ಮುಖ್ಯಮಂತ್ರಿಗಳು ಬೇಕೇ ಬೇಕು, ಮುಖ್ಯಮಂತ್ರಿಗಳು ಬೇಕೇ ಬೇಕು, ಮುಖ್ಯಮಂತ್ರಿಗಳು ಬೇಕೇ ಬೇಕು. ಪ್ರಾಮಾಣಿಕ ಮುಖ್ಯಮಂತ್ರಿಗಳಾದ್ರೆ ಇಲ್ಲಿ ಬರಲೇಬೇಕು, ಮುಖ್ಯಮಂತ್ರಿಗಳು ಬರಲೇಬೇಕು. ಯಾಕೆ ಬರಲ್ಲ? ಯಾಕೆ ಬರಲ್ಲ ಮುಖ್ಯಮಂತ್ರಿಗಳು? ಮುಖ್ಯಮಂತ್ರಿಗಳು ಬರಲೇಬೇಕು. ಒಂದು ವಿಶೇಷತೆ ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಬರಲೇಬೇಕು. ಇಲ್ಲೇನು ಯಾವ್ದು ಜಾತಿ ಹೋರಾಟ ಅಲ್ಲ. ಮುಖ್ಯಮಂತ್ರಿಗಳು ಬರಲೇಬೇಕು. ಧಿಕ್ಕಾರ, ಧಿಕ್ಕಾರ. ಮುಖ್ಯಮಂತ್ರಿಗಳು ಬರಲೇಬೇಕು. ಬರ್ಬೇಕು, ಬರ್ಬೇಕು, ಬರ್ಬೇಕು. ಮುಖ್ಯಮಂತ್ರಿಗಳು ಬರಲೇಬೇಕು, ಮುಖ್ಯಮಂತ್ರಿಗಳು ಬರಲೇಬೇಕು. ಮುಖ್ಯಮಂತ್ರಿಗಳು ಬರಲ್ಲ, ಬರಲ್ಲ. ಯಾಕೆ ಬರಲ್ಲ ಮುಖ್ಯಮಂತ್ರಿಗಳು? ಏನಿಲ್ಲ, ನಾವೇನು ಹೊಸ್ದಾಗಿ ಕೇಳ್ತಾ? ಮುಖ್ಯಮಂತ್ರಿಗಳು ಬರಲೇಬೇಕು.
ಮುಖ್ಯಮಂತ್ರಿಗಳು ಯಾಕೆ ಬರಲ್ಲ ಹೇಳ್ರಿ? ಯಾಕೆ ಬರಲ್ಲ ಅವರು? ಬರಲ್ಲ ಅಂತ ಯಾಕೆ ಹೇಳ್ತಾರೆ?
ಪುತ್ರರಾಗಿರ್ತಕ್ಕಂಥ ಪಚ್ಚೆ ಸ್ವಾಮಿ ಅವರು ಕೂಡ ಬಂದರು. ಅವರಿಗೂ ಕೂಡ ದಯವಿಟ್ಟು ತಾವೆಲ್ಲ ಜೋರಾಗಿ ಚಪ್ಪಾಳೆ ಮುಖಾಂತರ ಗೌರವಿಸಬೇಕು.